ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Kavya motive channelಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತು ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ತುಂಬ ಜನಗಳು ಇಲ್ಲಿ ಮನೆಯ ಜವಾಬ್ದಾರಿನ ನಿಭಾಯಿಸ್ತಾ ಇರ್ತೀರ. ಜೀವನದಲ್ಲಿ ಆಗ್ತಿರುವಂಥ ಅವಮಾನಗಳನ್ನು ಕೂಡ ಪ್ರತಿದಿನ ಎದುರಿಸ್ತಾ ಇರ್ತೀರ. ನಿಮ್ಮ ಬದುಕಲ್ಲಿ ಬಂದಿರುವಂಥ ಕಷ್ಟಗಳನ್ನು ಕೂಡ ಒಂದು ಕಡೆ ನಿಭಾಯಿಸ್ತಾ ಇರ್ತೀರ. ಆದರೂ ಕೂಡ ನೆಮ್ಮದಿ ಇರೋದಿಲ್ಲ. ಪ್ರತಿದಿನ ಈ ನೋವು ಸಂಕಟವನ್ನು ತಡ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಹೆಚ್ಚಾಗ್ತಿರುವಂಥ ಕಷ್ಟಗಳು ಒಂದು ಕಡೆ, ಹೆಜ್ಜೆ ಹೆಜ್ಜೆಗೂ ಅವಮಾನಗಳು ಇನ್ನೊಂದು ಕಡೆ. ಯಾವುದೇ ಕಾರಣಕ್ಕೂ ಇವೆಲ್ಲ ಸಹಿಸೋಕ್ಕೆ ಖಂಡಿತ ಆಗ್ತಾ ಇರೋದಿಲ್ಲ. ಇದರಿಂದ ಮನಸ್ಸಿಗೆ ನೆಮ್ಮದಿನೂ ಇಲ್ಲ, ತುಂಬಾ ಕಣ್ಣೀರಾಗ್ತಾ ಇರ್ತೀವಿ. ಯಾಕೆ ನಮ್ಮ ಬದುಕಲ್ಲಿ ಇಂಥ ಘೋರ ಕಷ್ಟ ಬಂದಿದೆ ಅಂತ ಪ್ರತಿದಿನ ಕೊರಗ್ತಾ ಇರ್ತೀವಿ. ಯಾರಿಗೂ ಕೂಡ ಏನು ನಮ್ಮ ಬಗ್ಗೆ ಹೇಳ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇರಲ್ಲ. ನಾವು ಎಷ್ಟು ನಿಯತ್ತಿಂದ ದುಡಿದುಕೊಂಡು ತಿಂದರೂ ಕೂಡ ನಮಗೆ ಬದುಕೋದಕ್ಕಾಗ್ತಿಲ್ಲ. ಯಾವ ಪಾಪಕ್ಕೋಸ್ಕರ ಇಷ್ಟೆಲ್ಲ ನಮ್ಮ ಜೀವನದಲ್ಲಿ ಆಗ್ತಿದೆ ಅಂತ ತುಂಬ ಕೊರಗ್ತಾ ಇರ್ತೀರ. ಹೀಗೆ ದಿನದಿಂದ ದಿನಕ್ಕೆ ಕಷ್ಟಗಳು ದೊಡ್ಡದಾಗ್ತಾ ಇರ್ತವೆ. ಹೆಂಗಪ್ಪ ಬದುಕೋದು ನಾವು ಅಂತ ಕಷ್ಟ ಜೀವನ ತುಂಬ ಕಠಿಣವಾಗಿರುತ್ತೆ. ಇನ್ನು ತುಂಬ ಜನ ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳ ವಿದ್ಯಾಭ್ಯಾಸ ಮಾಡಿಸ್ಬೇಕು, ತುಂಬ ಸಾಲ ಇದೆ, ಇವೆಲ್ಲ ಯಾಕಪ್ಪ ನಾವು ತೀರಿಸೋದು, ಹೇಗೆ ಈ ಜೀವನವನ್ನು ಮುಂದೆ ನಡೆಸೋದು ಅಂತ ಯೋಚನೆ ಮಾಡ್ತಾ ಇರ್ತೀರ. ಆದರೆ ಸ್ನೇಹಿತರೆ, ಜೀವನದಲ್ಲಿ ಇವೆಲ್ಲ ಕಷ್ಟಗಳನ್ನು ನಿಭಾಯಿಸ್ಕೊಂಡು ಹೋಗೋದಕ್ಕೆ ನಮಗೆ ದಾರಿ ತೋರ್ಸಪ್ಪ ಅಂತ ಒಬ್ಬರ ಹತ್ರ ನಾವು ಬೇಡ್ಕೊಳ್ಬೇಕು. ಅವರೇ ನಮ್ಮ ರಾಯರು. ರಾಯರ ಹತ್ರ ಹೋಗಿ ನಿಮ್ಮ ಮನಸ್ಸಿನ ನೋವುಗಳನ್ನು ಹೇಳ್ಕೊಳ್ಳಿ. ಯಾವುದಾದ್ರೂ ಒಂದು ದಾರಿ ತೋರಿಸೇ ತೋರಿಸ್ತಾರೆ ಅವರು. ನಮಗೆ ಯಾರು ಈ ಪ್ರಪಂಚದಲ್ಲಿ ಮೋಸ ಮಾಡಿದ್ರೂ ಕೂಡ ಹೆತ್ತ ತಂದೆ ತಾಯಿ ಮತ್ತು ನಮ್ಮ ರಾಯರು ಯಾವತ್ತಿಗೂ ನಮಗೆ ಮೋಸ ಮಾಡೋದಿಲ್ಲ. ನಮ್ಮ ಕಷ್ಟಗಳು ಏನೇ ಇದ್ದರೂ ಕೂಡ ಅವ್ರ ಹತ್ರ ಹೇಳ್ಕೊಳ್ಳಿ. ಇವತ್ತಲ್ಲದೆ ಇದ್ದರೂ ಮುಂದೆ ಒಂದಿನ ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ.
ರಾಯರು ಫೋಟೋ ಇನ್ನು ಎಷ್ಟೋ ಜನದ ಮನೆಗೆ ರಾಯರ ಫೋಟೋ ಕೂಡ ಇರೋದಿಲ್ಲ. ಅಂಥವ್ರು ನೀವು ಮನಸಾರೆ ನಂಬಿ ರಾಯರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ಹೋಗಿ ರಾಯರ ಫೋಟೋ ತಗೊಂಬಂದು ಇಟ್ಕೊಳ್ಳಿ. ಒಂದೊಳ್ಳೆ ಸಮಯ ನೋಡಿ ರಾಯರ ಫೋಟೋ, ಇಲ್ಲ ನಿಮ್ಮ ಮನೆ ದೇವ್ರ ಪೂಜೆ ವಾರ ಯಾವತ್ತಿರುತ್ತೋ ಅವತ್ತೇ ಹೋಗಿ ರಾಯರ ಫೋಟೋ ತಗೊಂಬಂದು ನಿಮ್ಮ ಮನೆಗೆ ಇರಿಸ್ಕೊಳ್ಳಿ. ಮತ್ತು ಯಾವುದೇ ರಾಯರ ಪೂಜೆ ಮಾಡೋರು ಯಾವುದೇ ಭೇದ ಭಾವ ಮತ್ತು ಕಾಮ ಕ್ರೋಧ ಇವ್ಯಾವುದನ್ನು ಇಟ್ಕೊಬಾರ್ದು ಸ್ನೇಹಿತರೆ. ಇನ್ನೊಬ್ಬರ ಮೇಲೆ ದ್ವೇಷನೂ ಕೂಡ ಇಟ್ಕೊಬಾರ್ದು. ಯಾಕಂದರೆ ನಮ್ಮ ಜೀವನ ಚೆನ್ನಾಗಿರಬೇಕು ಅಂದರೆ ಅಸಹ್ಯ ಅಂಬೋದನ್ನ ಬಿಟ್ಕೊಳ್ಬೇಕು, ಅಸೂಯೆ ಬಿಡಬೇಕು. ಆವಾಗಲೇ ನಮ್ಮ ಜೀವನದಲ್ಲಿ ನಾವು ತುಂಬ ಚೆನ್ನಾಗಿರ್ತೀವಿ. ಮತ್ತು ಕೆಲವರು ನಾವು ರಾಯರನ್ನ ಪೂಜೆ ಮಾಡ್ಬೋದಾ, ನಾವು ಆ ಜಾತಿಯವರು ಈ ಜಾತಿಯವರು ಅಂತ ತುಂಬ ಕೊರಗ್ತಾ ಇರ್ತಾರೆ. ಅವರಿಗೆ ರಾಯರ ಪೂಜೆ ಮಾಡಬೇಕು ಅಂತ ತುಂಬ ಆಸೆ ಇರ್ತೈತೆ. ಆದರೆ ಅವರ ಜಾತಿಗಳು ಕೂಡ ಅವರಿಗೆ ಅಡ್ಡ ಬರ್ತವೆ. ಆದರೆ ರಾಯರು ಯಾವುದೇ ಜಾತಿಯವರೇ ನನಗೆ ಇಂಥ ಜಾತಿಯವರೇ ಪೂಜೆ ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಯಾಕಂದರೆ ಅವರು ಮಕ್ಕಳನ್ನು ಎಲ್ಲರೂ ಸಮಾನವಾಗಿ ನೋಡ್ತಾರೆ. ನನಗೆ ಆ ಜಾತಿಯವರು ಪೂಜೆ ಮಾಡಿ, ಈ ಜಾತಿಯವರು ಪೂಜೆ ಮಾಡಿ ಅಂತ ಯಾವ ಚರಿತ್ರೆಯಲ್ಲೂ ಕೂಡ ಅವರು ಹೇಳಿಲ್ಲ. ಆ ಮಾತುಗಳು ಅವ್ರಿಗೂ ಇಷ್ಟ ಆಗೋದಿಲ್ಲ. ಯಾಕಂದರೆ ಅವರೆಲ್ಲರನ್ನೂ ಕೂಡ ಸಮಾನವಾಗಿ ನೋಡ್ತಾರೆ. ಸ್ನೇಹಿತರೆ, ನಿಮ್ಮ ಜಾತಿ ಧರ್ಮ ಅಂತ ನೋಡದೆ ಭಕ್ತಿ ಒಂದೇ ಶಾಶ್ವತವಾಗಿರಬೇಕು. ನಮಗೆ ರಾಯರ ಮೇಲೆ ಭಕ್ತಿ ಮಾತ್ರ ಇರಬೇಕಪ್ಪ ಅನ್ನೋರು ಹೋಗಿ ಮನೇಲಿ ಫೋಟೋ ಇಲ್ಲಾಂದರೆ ದಯವಿಟ್ಟು ಫೋಟೋ ತಗೊಂಬಂದು ಪೂಜೆ ಮಾಡಿ. ನಿಮ್ಮ ಕಷ್ಟಗಳು ಏನೇ ಇರಲಿ, ಅದೆಂಥದೇ ಕಷ್ಟ ಆಗಿದ್ದರೂ ಕೂಡ ಎಲ್ಲ ಬಗೆಹರಿಯುತ್ತೆ. ತುಂಬ ಜನ ರಾಯರ ಮೇಲೆ ನಂಬಿಕೆ ಇರುತ್ತೆ ಮತ್ತು ಪೂಜೆ ಮಾಡಬೇಕು ಅಂತ ಆಸೆನೂ ಕೂಡ ಇರುತ್ತೆ ಸ್ನೇಹಿತರೆ. ಆದರೆ ಅವ್ರ ಮನೆಯಲ್ಲಿ ಗಂಡನೋ ಇಲ್ಲ ಅಪ್ಪ ಅಮ್ಮಂದಿರೋ ಯಾರೋ ಒಬ್ಬರು ಅದಕ್ಕೆ ಅಡ್ಡಿಯಾಗಿರ್ತಾರೆ. ಪೂಜೆ ಮಾಡಲೇಬೇಡ್ರಿ, ರಾಯರ ಫೋಟೋ ಮಡಿಕೊಂಬಾರ್ದು ಅಂತ ಯಾರೋ ನಾಲ್ಕನೇವರು ಆ ಮಾತನ್ನು ಹೇಳಿರ್ತಾರೆ ಅಂದರೆ ಅದನ್ನೇ ಪಾಲನೆ ಮಾಡ್ತಾರೆ. ದಯವಿಟ್ಟು ಸ್ನೇಹಿತರೆ, ಮನಸ್ಸು ಒಂದು ಶುದ್ಧವಾಗಿದ್ದರೆ ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ನಮ್ಮ ಮನಸ್ಸು ಶುದ್ಧವಾಗಿದ್ದರೆ ರಾಯರನ್ನ ಎಂಥ ಸಮಯದಲ್ಲೂ ಕೂಡ ಪೂಜೆ ಮಾಡ್ಬೋದು. ಆದರೆ ಆ ಪೂಜೆ ಮಾಡಬೇಕಂದ್ರೆ ನಮಗೆ ಒಳ್ಳೆ ಮನಸ್ಸಿರಬೇಕು, ಒಳ್ಳೆ ಭಕ್ತಿ ಇರಬೇಕು. ಹಾಗೆ ನಮಗೆ ಅಹಂಕಾರ ಅನ್ನೋದು ಇರಬಾರ್ದು ಸ್ನೇಹಿತರೆ. ನಾವು ರಾಯರಿಗೆ ಪ್ರೀತಿಯಿಂದ ಭಕ್ತಿಯಿಂದ ಒಂದೆರಡು ಊದ್ಗಡ್ಡಿಯಿಂದ ನಮಸ್ಕಾರ ಮಾಡಿ, ತಂದೆ ನನ್ನಪ್ಪ ಕಾಪಾಡುವಂಥ ಪ್ರೀತಿಯಿಂದ ಬೇಡ್ಕೊಳ್ಳಿ, ಎಲ್ಲ ಒಳ್ಳೆಯದೇ ಆಗುತ್ತೆ. ಆದರೆ ನಿನ್ನ ಮನಸ್ಸಲ್ಲಿ ಅಹಂಕಾರ, ದುರಹಂಕಾರ, ಕೆಟ್ಟದ್ದು, ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸಬೇಕು, ಇದೆಲ್ಲ ನಿಜವಾಗ್ಲೂ ನಿನ್ನ ಮನಸ್ಸಲ್ಲಿ ಏನಾದರೂ ಇದ್ದರೆ ಅದು ರಾಯರು ಯಾವತ್ತೂ ಒಪ್ಪೋದಿಲ್ಲ. ಆ ನಿನ್ನ ಸೇವೆನ ರಾಯರು ಸ್ವೀಕಾರನೂ ಕೂಡ ಮಾಡೋದಿಲ್ಲ.
ಜೀವನದಲ್ಲಿ ಯಾರೆಲ್ಲ ಕಷ್ಟಗಳು, ತುಂಬ ನೋವುಗಳನ್ನು ಇನ್ನು ಇವತ್ತಿಗೂ ಕೂಡ ಅನುಭವಿಸ್ತಾ ಇರ್ತೀರೋ ಅಂಥವ್ರು ಒಂದು ಸಲ ನಮಗೆ ಎಷ್ಟೇ ತಂತ್ರಜ್ಞಾನ ಮತ್ತು ವಿಜ್ಞಾನ ಮುಂದುವರೆದಿದ್ರೂ ಕೂಡ ರಾಯರ ಜ್ಞಾನ ಒಂದು ಸಲ ಮಾಡಿ ನಮಗೆ ಎಲ್ಲ ಒಳ್ಳೆಯದೇ ಆಗುತ್ತೆ ಸ್ನೇಹಿತರೆ. ಯಾವತ್ತೂ ನಮ್ಮ ರಾಯರು ನಮ್ಮ ಕೈ ಬಿಡೋದಿಲ್ಲ. ಒಂದು ಸಲ ಕೈ ಹಿಡಿದ್ರೆ ಅವರು ಬಿಡೋ ಮಾತೇ ಇಲ್ಲ. ಆದರೆ ಅವರು ಕೈ ಬಿಟ್ಟರೆ ನಮಗೆ ಈ ಜೀವನನೇ ಇಲ್ಲ. ಇದೊಂದು ತಿಳ್ಕೊಳ್ಳಿ, ಭಕ್ತಿಯಿಂದ ನಾವು ಒಂದು ತುಳಸಿ ಹೂವನ್ನು ಇಟ್ಟು ಪೂಜೆ ಮಾಡಿದ್ರೂ ಕೂಡ ಅದನ್ನು ಕಾಪಾಡ್ತಾನೆ ರಾಯರು. ಆದರೆ ಯಾವುದೇ ಕಲ್ಮಶ ಇಲ್ಲದಂಗೆ ನಿಷ್ಕಲ್ಮಶ ಪ್ರೀತಿಯಿಂದ ರಾಯರನ್ನ ಪೂಜೆ ಮಾಡಬೇಕು. ಎಷ್ಟೇ ನೋವಿದ್ದರೂ, ದುಃಖ ಇದ್ದರೂ ಮತ್ತು ಯಾರು ನಮಗೆ ಅವಮಾನ ಮಾಡಿರ್ತಾರೋ ಅಂಥವರು ಕೂಡ ನಮ್ಮನ್ನು ನೋಡಿ ಒಂದು ಕ್ಷಣ ಅಯ್ಯೋ ಇಂಥವರಿಗೆ ನಾನು ಮಾತಾಡೋದನ್ನ, ಇಂಥವ್ರನ್ನ ಅನ್ನ ನಾನು ಅಂತ ಅವರೇ ಕೂಡ ಯೋಚನೆ ಮಾಡಬೇಕೇ ಹೊರತು ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ಪುಟ್ಟದೊಂದು ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.